ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಶರಣರೇ, ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯು ಪ್ರವಾಸಕ್ಕಾಗಿ ಹೋಗಿರ್ತಾಳೆ ಕೌಶಿಕ ಮಹಾರಾಜನ ಜೊತೆಗೆ. ಆ ಪ್ರವಾಸದಲ್ಲಿ ಬಳ್ಳಿಗಾವಿ, ವನವಾಸಿ ದೇವಾಲಯಗಳ ಸಂದರ್ಶನವನ್ನ ಮಾಡ್ತಾಳೆ. ಅದರ ವಿಸ್ತಾರವನ್ನ ವಿವರವಾಗಿ ನಾವು ಕಳೆದ ಪಾಡ್ಕಾಸ್ಟ್ನಲ್ಲಿ ತಿಳಿದುಕೊಂಡಿದ್ದೇವೆ. ಇತ್ತ ಕೌಶಿಕ ಮಹಾರಾಜನು ಬನವಾಸಿ ತಲುಪಿದ ನಂತರ ಮಹಾದೇವಿಗೋಸ್ಕರ ವಿಶೇಷವಾಗಿ ಭಕ್ಷ್ಯ ಭೋಜನಗಳನ್ನು ತಯಾರಿಸ್ತಾನೆ. ಇದನ್ನೆಲ್ಲ ಕಂಡು ಆಕೆ ಖುಷಿ ಪಡ್ತಾಳೆ ಎನ್ನುವುದು ಆತನ ವಿಚಾರ ಆಗಿರುತ್ತೆ. ಇನ್ನು ದೇವಾಲಯವನ್ನ ನೋಡುತ್ತಾ ಸಮಯ ಬಹಳ ಆದಾಗ ಶಿವಕಾಮಿನಿ ಮಹಾದೇವಿಗೆ ಬಹಳ ವೇಳೆಯಾಯಿತು, ಬಿಡಾರದತ್ತ ಹೋಗೋಣ ಅಂತ ಕರೆದಾಗ ಮಹಾದೇವಿ ಮತ್ತು ಶಿವಕಾಮಿನಿ ಮತ್ತು ವಿಲಾಸಿನಿಯರು ಬಿಡಾರಕ್ಕೆ ಬರ್ತಾರೆ. ಇದರ ಮುಂದುವರೆದ ಭಾಗವನ್ನ ಇಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಕೌಶಿಕ ಊಟವನ್ನು ಮಾಡದೆ ಮಹಾದೇವಿಯ ನಿರೀಕ್ಷೆಯಲ್ಲಿದ್ದ. ಪ್ರಭುದೇವ ಮಾಯಾದೇವಿಯವರ ಗುಂಗಿನಲ್ಲಿದ್ದ ಮಹಾದೇವಿ ರಥದಿಂದ ಇಳಿದು ಬಂದಾಗ ನುಡಿದ, ವೇಳೆ ಬಹಳವಾಯಿತು ದೇವಿ, ನೀನು ಊಟಕ್ಕೆ ಬರಬಹುದು. ತಾವು ಇನ್ನೂ ಸ್ವೀಕರಿಸಿಯೇ ಇಲ್ಲವೇ? ಆಶ್ಚರ್ಯದಿಂದ ಮಹಾದೇವಿ ಕೇಳಿದಳು. ನಿನ್ನನ್ನು ಬಿಟ್ಟೆ? ಅರಮನೆಯಲ್ಲಿ ನಾನೆಂದು ನಿಮ್ಮೊಡನೆ ಊಟಕ್ಕೆ ಕುಳಿತಿಲ್ಲವಲ್ಲ. ಅರಮನೆಯ ಸುದ್ದಿ ಹಾಗೇ ಇರಲಿ, ಇದು ಅರಮನೆಯಲ್ಲ, ನಿಸರ್ಗದ ನೆಲೆವೀಡು. ಪ್ರವಾಸದಲ್ಲಿಯಾದರೂ ಎಲ್ಲರೂ ಒಟ್ಟಾಗಿ ಕುಳಿತು ಸಂತೋಷದಿಂದ ಉಣ್ಣಬಹುದು, ನಸುನಗುತ್ತಾ ಹೇಳಿದ. ನನ್ನದಿನ್ನೂ ಸ್ನಾನ ಪೂಜೆಯಾಗಬೇಕು, ತಡವಾಗಬಹುದು, ತಾವು ಕಾಯಬೇಡಿರಿ. ಆಗಲಿ, ಕಾಡಿನಲ್ಲಿ ನಾನು ಸುತ್ತಾಡುತ್ತಲಿರುವೆ, ಮುಗಿಸಿಬಿಟ್ಟು ಬಾ. ನೆಪ ಹೇಳಿ ತಪ್ಪಿಸಿಕೊಳ್ಳಲು ಬೇರೆ ಮಾರ್ಗ ದೊರೆಯಲಿಲ್ಲ. ಮನ ಬಂದಷ್ಟು ಕಾಲ ವರದಾ ನದಿಯಲ್ಲಿ ಮೀಯಲು ಸ್ವಾತಂತ್ರ್ಯ ಉಳಿಯದೆ ಚಟಪಡಿಸುವಂತಾಯಿತು. ವಿಶಾಲವಾದ ದಟ್ಟ ಕಾಡು, ಜುಳು ಜುಳು ಹರಿವ ನದಿ, ಮನುಷ್ಯರ ಮುಖವೇ ಕಾಣಬರದ ಏಕಾಂತತೆ. ಎಷ್ಟು ಹೊತ್ತು ಕುಳಿತರೂ ಯಾರೂ ಅಡ್ಡಿ ಮಾಡದ ಸ್ವಾತಂತ್ರ್ಯ. ಇಂತಹುದನ್ನ ಎಂದಿಗೆ ಪಡೆದೆನು ಎನ್ನುತ್ತಾ ಆಲೋಚನಾ ಮಗ್ನಳಾಗಿ ನದಿಯ ದಂಡೆಯ ಮೇಲೆ ಕುಳಿತು ಪೂಜಿಸಿದಳು. ಅಂಗೈಯೊಳಗಣ ಇಷ್ಟಲಿಂಗವು ತನ್ನ ಶುಭ್ರ ಕಾಂತಿಯುಕ್ತ ದರ್ಪಣದಲ್ಲಿ ವಿಶ್ವವನ್ನೆಲ್ಲ ಪ್ರತಿಫಲಿಸಿತು.
ಕಿತ್ತು ತಂದಿರಿಸಿಕೊಂಡಿದ್ದ ಬಣ್ಣ ಬಣ್ಣದ ಹೂಗಳನ್ನ ಮುಡಿಸಿದಾಗ ಹೆಚ್ಚು ಆಕರ್ಷಣೀಯವಾಗಿ ಕಂಡಿತು. ಪ್ರಸನ್ನಳಾಗಿ ಪೂಜೆ ಮುಗಿಸಿ ಬಂದಾಗ ಕೌಶಿಕ ಇನ್ನೂ ಆಕೆಯ ನಿರೀಕ್ಷಣೆಯಲ್ಲಿಯೇ ಇದ್ದ. ತನ್ನ ಸಹನೆಯ ನಿರೀಕ್ಷೆಯನ್ನ ಮೆಚ್ಚುಗೆಯಿಂದ ಸ್ವೀಕರಿಸುವಳು ಎಂದು ಕೌಶಿಕ ಭಾವಿಸಿದ. ಮಹಾದೇವಿಯ ಮುಖ ಮೊದಲು ಆನಂದದಿಂದ ಅರಳಿದರೂ ನಂತರ ತುಸು ಗಂಭೀರವಾಯಿತು. ನಿಮ್ಮೆಲ್ಲರ ಪ್ರೇಮವೂ ದೂರಾಲೋಚನೆ, ದೂರಾಲೋಚನೆಯ ಹಿನ್ನೆಲೆಯುಳ್ಳದ್ದು. ಎಂದಾದರೊಂದು ದಿನ ಕುಡಿಯಲು ಬಯಸುವ ಕಟುಕ ಬಹು ಪ್ರೇಮದಿಂದ ಕುರಿಯನ್ನ ಪೋಷಿಸುವಂತಿದೆ. ಅದು ಒಕ್ಕಲಿಗನ ಹೋರಿಯ ಸಾಕುವಿಕೆಯಂತೆ ಪ್ರೇಮದಿಂದ ಕೂಡಿಲ್ಲ. ಕೃಷಿಕನು ಕರುವನ್ನ ಮಾತೃವಾತ್ಸಲ್ಯದಿಂದ ಬೆಳೆಸುವ, ಕಟುಕನು ಕುರಿಯನ್ನ ಅರ್ಥವಾತ್ಸಲ್ಯದಿಂದ ಬೆಳೆಸುವ. ಹಾಗೆಯೇ ಇದು ತ್ಯಾಗಯುಕ್ತ ಪ್ರೇಮದ ಸಂಕೇತವಲ್ಲ, ಭೋಗಯುಕ್ತ ಕಾಮದ ಪ್ರತೀಕ. ಕೌಶಿಕನಿಗೆ ಊಟಕ್ಕೆ ನೀಡಲು ಬಂದ ಶಿವಕಾಮಿನಿ ಅವನಿಗೆ ಬಂಗಾರದ ಮತ್ತು ವಸಂತಕನಿಗೆ ಬೆಳ್ಳಿಯ ಗಂಗಾಳಗಳನ್ನ ಇಟ್ಟು ನಂತರ ಸಂದಿಗ್ಧಳಾಗಿ ನಿಂತಳು. ಇನ್ನೊಂದು ಗಂಗಾಳವನ್ನ ಇಡು ವಿಲಾಸಿನಿ, ಇದೇಕೆ ಹೀಗೆ ಬೆಪ್ಪಳಾಗಿ ನಿಂತೆ? ಕೌಶಿಕ ಕೇಳಿದ. ಒಡತಿಯರು ಒಡತಿಯರು ತೊದಲಿ ನುಡಿದಳು ಶಿವಕಾಮಿನಿ. ಅವಳ ಗೊಂದಲಮಯ ಪರಿಸ್ಥಿತಿಗೆ ಪರಿಹಾರವನ್ನ ಒದಗಿಸಲು ಮಹಾದೇವಿ ಹೇಳಿದಳು. ಏನಿಲ್ಲ, ನನ್ನ ಪ್ರಸಾದವನ್ನ ನಾನೇ ಎಡೆ ಮಾಡಿಕೊಳ್ಳುವೆ. ತಾನು ತೊಳೆದುಕೊಂಡು ತಂದಿದ್ದ ಕಂಚಿನ ಗಂಗಾಳವನ್ನ ತನ್ನೆದುರಿಗೆ ಇರಿಸಿಕೊಂಡಳು. ಇಷ್ಟು ದಿನವಾದರೂ ಹೇಳಬಾರದೆ ವಿಲಾಸಿನಿ, ಅರಸಿಯರಿಗೆ ಕಂಚಿನ ಗಂಗಾಳವೇ? ಛೇ! ಕೌಶಿಕ ಕುಪಿತನಾದ. ಮಹಾದೇವಿ ನಕ್ಕು ಹೇಳಿದಳು, ಯಾವ ಗಂಗಳಲ್ಲಾದರೂ ಉಂಡರೂ ಜಠರಾಗ್ನಿಯನ್ನ ಅದು ತಣಿಸುವುದಷ್ಟೇ. ಬನವಾಸಿಯ ಸಂದರ್ಶನಕ್ಕೆ ಆಕೆ ಹೋದಾಗ ಕೌಶಿಕನು ಸ್ವತಃ ನಿಂತು ವಿಶೇಷ ಭಕ್ಷ್ಯ ಭೋಜ್ಯಗಳನ್ನ ಸಿದ್ಧಪಡಿಸಲು ಬಾಣಸಿಗರಿಗೆ ಹೇಳಿದ. ಹಾಲುಂಡೆ, ಮೇಲೋಗರ, ಪರಡಿಯ ಪಾಯಸ, ಬೀಸುಂಬರಿಗೆ, ಮೊಸರೋಗರ, ಕೆನೆ ಮೊಸರು, ಒಗ್ಗರಣೆಯ ಮಜ್ಜಿಗೆ ಇವೆಲ್ಲವುಗಳನ್ನ ಪಾಕ ಮಾಡಲು ಸಲಹೆ ನೀಡಿದ. ತಾನೇ ಮಹಾದೇವಿಗೆ ನೀಡಿಸಿ ಅವಳನ್ನ ಸಂತೋಷಪಡಿಸುವ ಆಸೆ ಅವನದಿತ್ತು. ಅವನ ಪರಿವಾಣಕ್ಕೆ ಎಲ್ಲವನ್ನ ನೀಡಿದ ಶಿವಕಾಮಿನಿ ಸುಮ್ಮನೆ ನಿಂತಾಗ ಮಹಾದೇವಿಯು ತಾನೇ ನೀಡಿಕೊಳ್ಳುವುದಾದರೆ ಭಾಜನಗಳನ್ನ ಸಮೀಪದಲ್ಲಿ ಇಡು ಎಂದು ಸಂಕಟದಿಂದ ನುಡಿದ. ಅವೆಲ್ಲವನ್ನ ನಿರಾಕರಿಸಿ ಮಹಾದೇವಿ ಕೇವಲ ಬಾಳೆಹಣ್ಣು, ಪೇರಲ ಹಣ್ಣು, ಹಲಸಿನ ಒಂದೆರಡು ತೊಳೆಗಳನ್ನ ತನಗೆ ಇರಿಸಿಕೊಂಡಾಗ ಕೌಶಿಕ ಕಳವಳಗೊಂಡ. ಖಿನ್ನವಾಗಿ ಮಗ್ಗುಲಲ್ಲಿ ಕುಳಿತಿದ್ದ ವಸಂತಕನನ್ನ ದಿಟ್ಟಿಸಿದ. ಕೌಶಿಕನ ಮನದ ನೋವನ್ನ ಅರಿತು ವಸಂತಕ ಕೇಳಿದ, ತಾಯಿ, ಇಂದು ಮಹಾರಾಜರೇ ಪ್ರತ್ಯಕ್ಷ ನಿಂತು ಇವುಗಳೆಲ್ಲವನ್ನ ಮಾಡಿಸುವ ವ್ಯವಸ್ಥೆ ಮಾಡಿದ್ದಾರೆ. ಅವರ ಪ್ರೇಮ ಸಂತೋಷಗಳಿಗಾದರೂ ಸ್ವೀಕರಿಸಬಾರದೆ? ವಸಂತಕರೇ, ತಮ್ಮ ಮಹಾರಾಜರ ವಾತ್ಸಲ್ಯಕ್ಕೆ ನಾನು ಚಿರಋಣಿ. ಆದರೆ ಹಣ್ಣು ಹಾಲಿನ ಹೊರತು ನಾನು ಏನನ್ನ ಸ್ವೀಕರಿಸುತ್ತಿಲ್ಲವಲ್ಲ. ಪ್ರಭು, ತಮಗೆ ನೋವಾದರೆ ಕ್ಷಮಿಸಬೇಕು. ನೋವಿನ ಪ್ರಶ್ನೆಯಲ್ಲ ದೇವಿ. ಕೇವಲ ಹಣ್ಣು ಹಾಲಿನ ಮೇಲಿದ್ದರೆ ನಿನ್ನ ಶರೀರದ ಗತಿ ಏನು? ಅದು ದುರ್ಬಲವಾಗದೆ, ಅಂದಗೆಡದೆ? ಕೌಶಿಕ ಕಳಕಳಿಯಿಂದ ಕೇಳಿದ. ಮಹಾದೇವಿಯು ಉತ್ತರವನ್ನೇನು ಕೊಡದೆ ತನ್ನಲ್ಲಿ ತಾನೇ ಅಂದುಕೊಂಡಳು, ಈ ಶರೀರವಿದ್ದು ಏನು ಸಾಧಿಸಬೇಕಾಗಿದೆ ಎಂದು. ಕಾಯ ಕರ್ರನೆ ಕಂದಿದರೇನಯ್ಯ, ಕಾಯ ಮಿರ್ರನೆ ಮಿಂಚಿದರೇನಯ್ಯ, ಅಂತರಂಗ ಹದವಾದ ಬಳಿಕ ಕಾಯವೇನಾದಡೆ ನಮಗೇನಯ್ಯ, ಚನ್ನಮಲ್ಲಿಕಾರ್ಜುನ ದೇವಗೊಲಿದ ಕಾಯವೇನಾದರೆ ನಮಗೇನಯ್ಯ. ಮಹಾರಾಜರ ಪ್ರೇಮಕ್ಕಾದರೂ ಬೆಲೆ ಕೊಡಬಾರದೆ ತಾಯಿ? ವಸಂತಕ ದೀನನಾಗಿ ಕೇಳಿದ. ಏನು ಮಾಡಲಿ ವಸಂತಕರೇ, ನಾನು ನಿಸ್ಸಹಾಯಕಳು. ಜಗದಾದಿರಾಜನ ಕಾರುಣ್ಯಕ್ಕಾಗಿ ಪರಿತಪಿಸುವ ನಾನು ಲೌಕಿಕನೇಕರ ಮನಸ್ಸನ್ನ ನೋಯಿಸಬೇಕಾಗಿದೆ. ಪೇರಲ ಹಣ್ಣಿನ ಗಿಡಗಳು ಎಳೆಯವಿರುವಾಗ ಮೊದಲೆರಡು ಬಾರಿ ಹಣ್ಣು ಬಿಟ್ಟಾಗ ಮಿಡಿಗಳನ್ನ ಚಿವುಟುವರು. ಮುಂದೆ ಉತ್ತಮ ಫಲ ಬರಲೆಂದು ತಾತ್ಕಾಲಿಕವಾಗಿ ಗಿಡಕ್ಕೆ ನೋವುಂಟು ಮಾಡದೆ ಗತ್ಯಂತರವಿಲ್ಲ. ಹಾಗೆಯೇ ನಾನು ಬಯಸಿರುವ ಆ ಮಹಾದೇವನ ಒಲಿಮೆಗಾಗಿ ಬಹು ನಿಷ್ಠುರದ ಜೀವನವನ್ನ ತಾಳಬೇಕಾಗಿದೆ. ಅವನು ಬಲು ಮುನಿಸುಗಾರ. ಕಣ್ಣಲ್ಲಿ ಕಣ್ಣಿಟ್ಟು ಒಲಿದು ಬಂದವರ ದೋಷ ಹುಡುಕುವನು. ಕೌಶಿಕನ ಮುಖ ಸಣ್ಣದಾಗಿ ನೋವಿನ ನೆರಳು ಸುಳಿಯಿತು. ಎಡೆಯ ತುಂಬ ಇದ್ದ ಪರಿಕರಗಳನ್ನ ಒಂದೂ ಅವನು ಮುಟ್ಟಿರಲಿಲ್ಲ. ಮಹಾಪ್ರಭುಗಳು ಮನ್ನಿಸಿರಿ, ನನ್ನ ನೇಮದ ಮುರಿತಕ್ಕೆ ಪ್ರಯತ್ನಿಸಬೇಡಿ. ಆನಂದದಾಯಕವಾಗಿ ವೇಳೆ ಕಳೆಯಲು ಬಂದಿರುವ ತಾವು ನನ್ನ ಸಲುವಾಗಿ ಕಹಿ ಪ್ರಸಂಗಗಳನ್ನ ಆಹ್ವಾನಿಸದಿರಿ. ನನಗೆ ಈ ವಿಷಯದಲ್ಲಿ ಸ್ವಾತಂತ್ರ್ಯ ನೀಡಿಬಿಡಿರಿ. ನಿಮಗೆ ನಾನು ಚಿರಋಣಿಯಾಗಿರುವೆ. ಅನಿವಾರ್ಯವಾಗಿ ಕೌಶಿಕ ವಸಂತಕರಿಬ್ಬರು ಊಟವನ್ನ ಮುಗಿಸಿದರು. ಮಹಾದೇವಿ ಪ್ರಸಾದವನ್ನ ಸ್ವೀಕರಿಸಿ ವರದೆಯ ನದಿಗುಂಟ ಓಡಾಡತೊಡಗಿದಳು. ಪರಿಚಾರಕ ಬಳಗವು ಉಂಡು ಸಿದ್ಧವಾಗತೊಡಗಿತು. ಮತ್ತೆ ಪ್ರಯಾಣ ಮುಂದುವರೆಸಿದರು. ಒಂದು ಜಾವದ ಪ್ರಯಾಣ ಮಾಡಿ ಸೂರ್ಯಾಸ್ತಕ್ಕೆ ಮೊದಲೇ ಉದ್ದೇಶಿಸಿದ್ದ ಸ್ಥಳವನ್ನ ತಲುಪಿದರು. ಸುತ್ತಲೂ ಹೆಮ್ಮರಗಳ ಬೆಟ್ಟ ಗುಡ್ಡಗಳ ಭದ್ರಕೋಟೆ, ನೆಟ್ಟ ನಡುವೆ ವಿಶಾಲವಾದ ಬಯಲು. ಅಲ್ಲಿಯೇ ವರದಾ ನದಿಯು ಜುಳುಜುಳನೆ ಮಂಜುಳ ರವದಿಂದ ಹರಿಯುತ್ತಿದ್ದಿತು. ನದಿಯ ದಂಡೆಯಿಂದ ನೂರು ಮಾರು ದೂರದಲ್ಲಿ ಬಿಡಾರಗಳನ್ನ ಮೊದಲೇ ಬಂದವರು ಸಿದ್ಧಪಡಿಸಿದ್ದರು.
ಪ್ರವಾಸಿಗರು ವಾಹನದಿಂದ ಇಳಿದು ತಮ್ಮ ತಮ್ಮ ಸ್ಥಳಗಳನ್ನ ನೋಡಲು ಹೋದರು. ಮಹಾದೇವಿ ಆ ಸೃಷ್ಟಿಯ ಭವ್ಯತೆಗೆ ಮೂಕಳಾಗಿದ್ದಳು. ರಥದಿಂದ ಇಳಿದವಳೆ ಏನನ್ನೂ ಲೆಕ್ಕಿಸದೆ ಶಿವಕಾಮಿನಿಯನ್ನ ಕಣ್ಸನ್ನೆಯಿಂದ ಕರೆದು ನದಿಯ ದಂಡೆಗೆ ಓಡಿದಳು. ಅವಳ ಉತ್ಸಾಹವನ್ನ ದೂರದಿಂದ ಗಮನಿಸಿದ ಕೌಶಿಕನು ನಿರಾಶೆಯ ದನಿಯಲ್ಲಿ ವಸಂತಕನಿಗೆ ನುಡಿದ. ತುಂಬಾ ವಿಚಿತ್ರ ವ್ಯಕ್ತಿ ವಸಂತಕ. ಸೃಷ್ಟಿಯ ಚಲುವನ್ನ ಹೀರುವ ಇವಳಿಗೆ ನನ್ನ ಚಲುವೇಕೋ ಕಾಣದು. ಮೆಲುನಗೆ ನಕ್ಕ. ಅದರಲ್ಲಿ ನೋವಿನ ಛಾಯೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಹಸುವಿನ ಹಾಲನ್ನ ಕುಡಿಯುವವರು ನನ್ನ ಹಾಲನ್ನೇಕೆ ಕುಡಿಯರೋ ಎಂದು ಗಾರ್ಧಬನು ಬಯಸಿತಂತೆ. ವಸಂತಕ ವಿಡಂಬಿಸಿದಾಗ ಕೌಶಿಕ ಎಚ್ಚರಗೊಂಡ. ಏ ಏ ಮಿತ್ರ, ಗದಾಪ್ರಹಾರ ನನ್ನ ಮೇಲೆಯೇ? ನೀನು ಬಲು ಕೃತಜ್ಞನಯ್ಯ. ಸಣ್ಣ ಕಲ್ಲೊಂದನ್ನ ವಸಂತಕನ ಕಡೆಗೆ ಬೀಸಿದ. ಅದನ್ನ ತಪ್ಪಿಸಿಕೊಂಡು ನಕ್ಕ ವಸಂತಕ ಹೇಳಿದ, ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟಿ ಏಕೆ ನೋಡಿಕೊಳ್ಳಬೇಕು? ಅಲ್ಲ ಮಿತ್ರ, ನದಿಯ ದಂಡೆಗೆ ಜಿಂಕೆಯ ವೇಗದಿಂದ ಹಾರಿದುದನ್ನ ನೋಡಿದೆಯಾ? ಅವಳನ್ನ ಅರಸಿಕಳು ಎನ್ನಲು ನಾಲಿಗೆ ಓಡದು, ಬುದ್ಧಿ ಒಪ್ಪದು. ಪ್ರಕೃತಿಯನ್ನ ದೃಷ್ಟಿಸುವ ಆ ಅನಿಷ್ಟ ಚನ್ನ ಮಲ್ಲಿಕಾರ್ಜುನನನ್ನ ಕರೆಯುವ ಸನ್ನಿವೇಶದಲ್ಲಿ ಅವಳ ರಸಪ್ರಜ್ಞೆ ಎಷ್ಟೆಂಬುದು ಸ್ಪಷ್ಟವಾಗಿ ಅರಿವಾಗುವುದು. ಅವಳು ಹಾಗೆ ಹಾಡುವಾಗ ಅವಳ ಕೈಯನ್ನ ಬಿಗಿಯಾಗಿ ಹಿಡಿದು ನಾನೇ ನಿನ್ನ ಚನ್ನ ಎನ್ನಲೇ ಎನ್ನಿಸುವುದು. ಮಹಾರಾಯರೇ, ಹಾಗೆ ಮಾತ್ರ ಮಾಡದಿರಿ. ಹೊನ್ನ ಹುಳವನ್ನ ಕಂಡು ತನ್ನ ಬಾಲವನ್ನ ಹುಣ್ಣು ಮಾಡಿಕೊಂಡಂತ ನರಿಯಂತೆ ಆದಿರಿ. ಗಹಗಹಿಸಿ ನಕ್ಕ ವಸಂತಕ. ವಸಂತಕ, ಆ ಮಧುರ ಕಂಠ ನನ್ನನ್ನ ಕುರಿತು ಏಕೆ ಹಾಡಬಾರದು? ಬಾಳೆಯ ದಂಡಿನಂತಹ ಆ ಕೈಯಿ ನನ್ನನ್ನ ಏಕೆ ಬಳಸುತ್ತಿಲ್ಲ? ಕೇತಕಿಯ ಎಳಸಿನಂತಹ ಬೆರಳುಗಳು ನನ್ನ ಬಗ್ಗೆ ಏಕೆ ಬರೆಯವು? ಇಷ್ಟು ಮಾಡಿದರೆ ನನ್ನ ಸರ್ವಸ್ವವನ್ನೂ ಅರ್ಪಿಸಲು ನಾನು ಸಿದ್ಧವಿರುವೆ. ಎಂದಿಗೆ ಈ ಸಂಕಟದಿಂದ ನನ್ನ ಬಿಡುಗಡೆ? ಕೋಗಿಲೆಯ ಇಂಪಿನ ಬಗ್ಗೆ ಯಾರಾದರೂ ಬಣ್ಣಿಸಿಯಾರು? ಕಾಗೆಯ ಕರ್ಕಶ ಕಂಠದ ಮೇಲೆ ಕಾವ್ಯ ಬರೆವರೇ? ನವಿಲಿನ ನರ್ತನವನ್ನ ಚಿತ್ರಿಸಿಯಾರು ಕೆಂಬೂತದ ಹಾರುವಿಕೆಯನ್ನೇ? ಗೆಳೆಯ, ನನ್ನನ್ನ ಸಂತೈಸುವ ಬದಲು ಅಪಹಾಸ್ಯ ಮಾಡುತ್ತಿರವೆ. ಇರಲಿ, ಮಾತಿನಲ್ಲಿ ಹೊತ್ತುಗೆಳೆಯುವುದು ಬೇಡ. ಸ್ವಲ್ಪವೂ ಸದ್ದು ಮಾಡದೆ ಹಿಂದೆ ಹೋಗಿ ಗಿಡಗಳ ಮರೆಯಲ್ಲಿ ನಿಂತು ಏನು ಮಾಡುವಳೆಂದು ನೋಡೋಣ ಬಾ. ಮೆಲ್ಲನೆ ಹೆಜ್ಜೆ ಇರಿಸುತ್ತಾ ಇಬ್ಬರೂ ನಡೆದರು.
ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಮಹಾದೇವಿಯು ವರದಾ ನದಿಯನ್ನ ತಲುಪಿ ಅಲ್ಲಿನ ದಡದಲ್ಲಿ ಸೌಂದರ್ಯವನ್ನ ಆಹ್ಲಾದಿಸ್ತಾ ಇರ್ತಾಳೆ. ಅದನ್ನ ಬಚ್ಚಿಕೊಂಡು ನಾವಿಬ್ಬರು ನೋಡೋಣ ಅಂತ ವಸಂತಕ ಮತ್ತು ಕೌಶಿಕ ಹಿಂದೆ ಸಾಕ್ತಾರೆ. ಇದರ ಮುಂದುವರಿದ ಭಾಗವನ್ನ ಮುಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಧನ್ಯವಾದ.